ಇಂದು ಮಾಧ್ಯಮದೊಂದಿಗೆ ಮಾತನಾಡಿದ ಮಾಜಿ ಸಚಿವ ಎಚ್ ಆಂಜನೇಯ ಅವರು ಬೇಡ ಜಂಗಮ ಎಂದರೆ ದನ ಹಂದಿ ಮಾಂಸ ಭೇಟಿಯಾಡಿ ತಿನ್ನುವರು ಆದರೆ ಲಿಂಗಾಯತ ಬೇಡ ಜಂಗಮರು ಇವರು ಗುರುಗಳು ಸ್ವಾಮಿಗಳು ಇವರು ಬೇಡ ಜಂಗಮರು ಅಲ್ಲ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬೇಡ ಜಂಗಮ ಜನಾಂಗ ನಶಿಸಿ ಹೋಗಿದೆ ಎಂದು ಹೇಳಿದರು ಬಳ್ಳಾರಿಯ ಕುಮಾರಸ್ವಾಮಿ ಅವರು ಎಚ್ ಆಂಜನೇಯ ಅವರಂತಹ ಹೇಳಿಕೆಗಳನ್ನು ಪರಿಗಣಿಸಿದ ಸರ್ಕಾರ ಸಾವಿರದ ಒಂಬೈನೂರ ಜಂಗಮರು ಯಾರು ಎಂಬ ಪ್ರಶ್ನೆ ಬಂದಾಗ ಸರ್ಕಾರ ಕುಲಶಾಸ್ತ್ರವನ್ನ ಅಧ್ಯಯನ ಮಾಡಿಸಿದೆ ಡಾಕ್ಟರ್ ಸೂರ್ಯಕಾಂತ್ ಕಾಮತ್ ಕರ್ನಾಟಕದಲ್ಲಿ ಓಡಾಡಿ ಕುಲಶಾಸ್ತ್ರ ಅಧ್ಯಯನ ಮಾಡಿ ಆರು ಪುಟಗಳ ವರದಿಯನ್ನು ಸಲ್ಲಿಸಿದ್ದಾರೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿದ್ದವರೇ ನಿಮ್ಮ ಇಲಾಖೆಯಲ್ಲೇ ದಪ್ಪ ಫೈಲ್ ಇದೆ ಬೇಡ ಜಂಗಮರು ಯಾರು ಎಂಬುದು ನಿಮ್ಮ ಸರ್ಕಾರವೇ ನಿರ್ಧಾರವನ್ನ ಮಾಡಿದೆ ಎಂದ ಹಿಂದೆ ಎಸ್ಸಿ ಪ್ರಮಾಣ ಪತ್ರ ಇರುವಂತ ಚೇತನ್ ಹಿರೇಮಠ ಎಂಬ ವಿದ್ಯಾರ್ಥಿಗೆ ಇದೇ ಸಿಎಂ ಅಂದು ನಲವತ್ತು ಲಕ್ಷ ಕೊಟ್ಟು ವಿದೇಶ ವ್ಯಾಸಂಗಕ್ಕೆ ಕಳಿಸಿದ್ರು ನಾವು ಎಸ್ಸಿಗೆ ಸೇರಬೇಕೆಂದಿಲ್ಲ ಹಿಂದೆಯೇ ನಮ್ಮ ಪರಿಸ್ಥಿತಿ ನೋಡಿ ಅಂಬೇಡ್ಕರ್ ಅವರು ಸೇರಿಸಿದ್ದಾರೆ ಎಂದು ಟಾಂಗ್ ಅನ್ನ ನೀಡಿದ್ರು ವರದಿ ಗೆರಲೀನ ಗೌಡ ನಾನು ಸಮಾಜ ಕಲ್ಯಾಣ ಮಂತ್ರಿಯಾಗಿ ಐವತ್ತು ವರ್ಷ ಈ ಸಮುದಾಯಕ್ಕೋಸ್ಕರ ಹೋರಾಟ ಮಾಡಿಕೊಂಡಿ ಒಬ್ಬನೂ ಕೂಡ ಬೇಡ ಜಂಗಮ್ಮ ಅಂದರೆ ಅವನಿಗೆ ಒಂದು ಗುಣ ವಿಶೇಷತೆ ಇರುತ್ತೆ ಕುಲಶಾಸ್ತ್ರ ಅಧ್ಯಯನ ಆಗಿರುತ್ತೆ ಅವನು ತೆಲುಗು ಮಾತಾಡ್ತಕ್ಕಂಥವನು ಅಲೆಮಾರಿ ಅವನು ಬೇಡ ಅಂದರೆ ಭೇಟಿ ಆಡ್ಕೊಳ್ತಿದ್ದವನು ಪ್ರಾಣಿಗಳು ಅವು ಇವು ಮಾನವೀಯರ ಮನೆಯಲ್ಲಿ ದನ ಹಂದಿ ಮಾಂಸವನ್ನು ಬೇಡ್ಕೊಂಡು ತಿಂತಕ್ಕಂಥವನು ಅವನು ಮಾದಿಗರ ಹಟ್ಟಿಯಲ್ಲಿ ಬಂದು ಒಂದು ಗು ಅಥವಾ ಏನೋ ಒಂದು ತಾಡ್ಪಲ್ಲ ಹಾಕೊಂಡು ಅಲ್ಲಿದ್ದು ಭಿಕ್ಷೆ ಎತ್ಕೊಂಡು ಮತ್ತೆ ಮುಂದಿನ ಊರಿಗೆ ಹೋಗೋದು ಹೀಗೆ ಮಾಡಿಕೊಳ್ತಾ ಇದ್ರು ಆ ಸಂದರ್ಭದಲ್ಲಿ ಅವ್ರ ಆಂಧ್ರದಿಂದ ಬಂದವರು ಭಾಷೆ ತೆಲುಗು ಅವ್ರು ಆಂಧ್ರಕ್ಕೆ ಹೋಗಿರ್ಬೋದು ಹೀಗಾಗಿ ಬೇಡ ಜಂಗಮ್ಮ ಅಂತಕ್ಕಂಥ ಪದವೇ ನಮ್ಮ ಕರ್ನಾಟಕದಲ್ಲಿಲ್ಲ ಅದು ನಸಿಸಿ ಹೋಗಿದೆ ಈ ನುಡಿದವರೆಲ್ಲರೂ ಕೂಡ ಸರ್ಟಿಫಿಕೇಟ್ ಪಡಿತಾ ಇರೋರು ಯಾರಂದರೆ ಈ ನಮ್ಮ ವೀರಶೈವ ಲಿಂಗಾಯತ ಜಂಗಮ್ಮರು ಪುರೋಹಿತರು ಸ್ವಾಮಿಗಳು ನಮಗೆಲ್ಲ ಸ್ವಾಮಿಗಳು ನನ್ನ ಮದುವೆ ಮಾಡಿಸ್ತಾರೆ ಅವರೇ ಅವರು ಕೆಲವರು ಈ ರೀತಿ ಆ ಒಂದು ಏನು ಮಾದಿಗರ ಅಸ್ಪೃಶ್ಯರ ತಟ್ಟಿಗೆ ಕೈ ಹಾಕೋದು ಎಷ್ಟು ಸರಿ ಅಂತಂದೇಳಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ಜೊತೆಗೆ ಯಾರು ಬೇಕಾದ್ಮೇಲೆ ಬರೆಸ್ತಾ ಇದ್ದಾರೆ ಬರಿಸಿ ಎಲ್ಲ ಆದಮೇಲೆ ನಾವು ಈಗ ಆಯೋಗಕ್ಕೆ ಒಂದು ಇದನ್ನು ಕೊಟ್ಟಿದ್ದೀವಿ ಅಧಿಕೃತವಾಗಿ ಎಷ್ಟು ಜನ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ತೆಗೆದುಕೊಂಡಿದ್ದಾರೆ ಡಾಟಾ ತರಿಸಿ ಅಂತ ಡಾಟಾದಲ್ಲಿ ಒಂದು ನಾಲ್ಕೈದು ಸಾವಿರ ಜನ ಸಿಗಬಹುದು ತಗೊಂಡ್ರೆ ಮೋಸ ಮಾಡಿ ಅಷ್ಟು ಇರುವಾಗ ಜನ ಜನಸಂಖ್ಯೆ ಅದು ಹತ್ತು ಲಕ್ಷ ಆಗಿಬಿಟ್ರೆ ಇದು ಮೋಸ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಆಯೋಗಕ್ಕೆ ಗೊತ್ತಾಗುತ್ತೆ ಉಳಿದವೆಲ್ಲ ಡಿಲೀಟ್ ಮಾಡು ಅಂತ ಹೇಳ್ತೇವೆ ಇನ್ನು ಸಾವಿರ ಏನದ ಸಂಪೂರ್ಣವಾಗಿ ತನಿಖೆ ಮಾಡು ಯಾವ ಯಾವ ತಹಸೀಲ್ದಾರ್ ಈ ಡೂಪ್ಲಿಕೇಟ್ ಜಾತಿ ಪ್ರಮಾಣ ಪತ್ರ ಕೊಟ್ಟದನ್ನು ಒದ್ದು ಜೈಲಿಗೆ ಹಾಕುವಂತ ಚಳವಳಿಯನ್ನು ನಾವು ಮಾಡ್ತೀವಿ ಅವ್ರಿಗೆ ಅವ್ರಿಗೆ ಅವ್ರ ಮಷ್ಟು ಚೆನ್ನಾಗಿರುತ್ತೆ ಆದರೆ ಇಂಥ ವಾದಗಳನ್ನೆಲ್ಲ ಪರಿಗಣಿಸಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಈ ಥರದ ವಾದಗಳು ಸರ್ಕಾರಕ್ಕೆ ಮುಂದೆ ಬಂದಾಗ ಸರ್ಕಾರ ಒಂದು ತೀರ್ಮಾನ ಮಾಡ್ತೈತಿ ಬೇಡ ಜಂಗಮರು ಯಾರು ಅಂಥೇಳಿ ಐ ಎ ಎಸ್ ಆಫೀಸರ್ ಆಗಿರ್ತಕ್ಕಂಥ ಕಾಮತ್ ಸೂರ್ಯನಾಥ್ ಕಾಮತ್ ಡಾಕ್ಟರ್ ಸೂರ್ಯನಾಥ್ ಕಾಮತ್ ಅವರು ಐ ಎ ಎಸ್ ಆಫೀಸರ್ ಏನು ರೀ ಹೀಗೆಲ್ಲ ದ್ವಂದ್ವ ಇದೆ ಇದಕ್ಕೇನು ಪರಿಹಾರ ಅದಕ್ಕೆ ನೀವು ಒಂದು ರೌಂಡು ಕರ್ನಾಟಕ ಎಲ್ಲ ಸಂಚಾರ ಮಾಡಿ ಕುಲಶಾಸ್ತ್ರ ಅಧ್ಯಯನ ಮಾಡಿರಿ ಅಂತ ಹೇಳ್ತಾರೆ ಅವಾಗ ಇವು ಸೂರ್ಯನಾಥ್ ಕಾಮತ್ ಅವರು ಅವ್ರೇನು ಜಂಗಮ ರೊಟ್ಟೆ ಹುಟ್ಟಿದವ್ರಲ್ಲ ಏನಲ್ಲ ಅವರೊಬ್ಬ ಬ್ರಾಹ್ಮಣ ವ್ಯಕ್ತಿ ಅವರು ಪ್ರಾಮಾಣಿಕವಾಗಿರ್ತಕ್ಕಂಥ ಕುಲಶಾಸ್ತ್ರ ಅಧ್ಯಯನ ಮಾಡ್ತಾರೆ ಕುಲಶಾಸ್ತ್ರವನ್ನು ಅಧ್ಯಯನ ಮಾಡಿ ಆರು ಪುಟಗಳ ವರದಿಯನ್ನು ಸರ್ಕಾರಕ್ಕೆ ಕೊಡ್ತಾರೆ ಅದರಲ್ಲಿ ಏನು ಹೇಳ್ತಾರೆ ಬೇಡ ಜಂಗಮರು ಯಾರು ಅಂದರೆ ಪಂಚಪೀಠ ಅನುಯಾಯಿಗಳಾಗಿರ್ತಕ್ಕಂಥ ಜಂಗಮ್ಮರೇ ಬೇಡ ಜಂಗಮ್ಮರು ಇವರಿಗೆ ಸ್ವಾಮಿ ಅಂತಾರೆ ಐಗೋಳ ಅಂತಾರೆ ಅಯ್ಯ ಅಂತಾರೆ ಹಿರೇಮಠ ಅಂತಾರೆ ಅಂತಕ್ಕಂಥ ಇವೆಲ್ಲವೂ ಕೂಡ ಕುಲಶಾಸ್ತ್ರ ಅಧ್ಯಯನದಲ್ಲಿದ್ದಾವೆ ಅದಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರ್ತಕ್ಕಂಥ ಆಂಜನೇಯರವರೇ ನಿಮ್ಮ ಸಲ್ಯ ಸಮಾಜ ಕಲ್ಯಾಣ ಇಲಾಖೆಯಲ್ಲೇ ಇಷ್ಟು ದಪ್ಪ ಫೈಲಿದೆ ಬೇಡ ಜಂಗಮ ಯಾರು ಅಂತಕ್ಕಂಥದ್ದು ನಿಮ್ಮ ಸರ್ಕಾರವೇ ನಿರ್ಧಾರ ಮಾಡಿದೆ ನೀವೇ ಮುಖ್ಯಮಂತ್ರಿಗಳ ಜೊತೆ ಸಮಾಜ ಕಲ್ಯಾಣ ಸಚಿವರಾಗಿದ್ದಾಗ ನಮ್ಮ ಹಿರೇಮಠ ಚೇತನು ವೀರಮಠ ಅಂತಕ್ಕಂಥ ವಿದ್ಯಾರ್ಥಿಗೆ ಎಸ್ ಸಿ ಸರ್ಟಿಫಿಕೇಟ್ ಹೊಂದಿರತಕ್ಕಂಥ ವಿದ್ಯಾರ್ಥಿಗೆ ವಿದೇಶ ವ್ಯಾಸಂಗ ಮಾಡಲಿಕ್ಕೆ ವಿದೇಶ ವ್ಯಾಸಂಗ ಮಾಡಲಿಕ್ಕೆ ನಲ್ವತ್ತು ಲಕ್ಷ ಚಕ್ಕಣ್ಣ ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದೇ ನಮ್ಮ ಆಂಜನೇಯರು ಅವಾಗ ಸಮಾಜ ಕಲ್ಯಾಣ ಸಚಿವರಿದ್ದಾಗ ಇವರೆಲ್ಲವನ್ನು ಕೊಟ್ಟಿದ್ದಕ್ಕಂಥ ಉದಾಹರಣೆಗಳಿದ್ದಾವೆ ಈಗ ಸೇರಬೇಕು ಅಂತ ನಮ್ಮದಿಲ್ಲ ಪುಣ್ಯಾತ್ಮ ಅಂಬೇಡ್ಕರ್ ನಮ್ಮ ಪರಿಸ್ಥಿತಿ ನೋಡಿ ಅವಾಗೇ ಸೇರಿಸ್ಬಿಟ್ಟಾನ ಈಗ ತೆಗಿ ಅಂದರೂ ಕೂಡ ಯಾರೂ ತೆಗಲಿಕ್ಕೆ ಬರೋದಿಲ್ಲ ಅದಕ್ಕೆ ನಿಮಗೆಲ್ಲ ಪಾಪ ಗೊತ್ತಿಲ್ಲ ನೀವು ಕೇಳಬೇಕಾದ ಧರ್ಮ ಕೇಳಿದ್ದು ಒಳ್ಳೇದಾಯ್ತು ಮಾಡಲಿ ಪಾಪ ಅವ್ರು ಮಾಡಲಿ ಅಲ್ಲ ಅವ್ರು ಯಾಕೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ನಾವಂತೂ ಜಂಗಮರು ಯಾರು ಅನ್ಯಾಯ ಮಾಡಕ್ ಬಂದಿಲ್ಲ ಈಗ ನಾವು ಬರ್ಸಿದ ಕೂಡಲೇ ನಾವು ಉದ್ದಾರ ಆಗೋದಿಲ್ಲ ನಮ್ಮ ಜಾತಿ ನಾವು ಬರೆಸ್ಲಿಕ್ಕೆ ಯಾಕೆ ಭಯ ಪಡಬೇಕು